ಮುಂದುವರಿದ ಭಾಗ. ಈಗ ಪ್ರಾರ್ಥನಾ ತನ್ನ ಒಂದು ಮದುವೆ ವಿಷಯವನ್ನು ಪ್ರಸ್ತಾಪ ಮಾಡೋದಕ್ಕೆ ಅಂತ ಹೇಳಿ ದೇಬುವಿನ ತಂದೆ ತಾಯಿಗೆ ಪತ್ರ ಬರೆದಿರ್ತಾಳೆ. ಹಾಗೆ ತನ್ನ ತಂದೆಗೂ ಕೂಡ ಪತ್ರವನ್ನು ಬರೆದಿರ್ತಾಳೆ. ಆದರೆ ಇಲ್ಲಿ ದೇಬ್ ಮಾತ್ರ ಪ್ರಾರ್ಥನಾಳ ಪ್ರೀತಿಯಿಂದ ಸ್ವಲ್ಪ ಹಿಂದೆ ಸರಿಯುವಂಥ ಪ್ರಯತ್ನವನ್ನು ಮಾಡ್ತಾ ಇರ್ತಾನೆ. ಅಲ್ಲಿವರೆಗೂ ಆಗಿತ್ತು. ಮುಂದುವರಿದ ಭಾಗ. ಇದನ್ನೆಲ್ಲ ಹೀಗೆ ನೇರ ನೇರವಾಗಿ ಮಾತನಾಡಲು ಸಾಧ್ಯವಾಗದಿದ್ದರೂ ಸರಿಯೇ ಹಿಮವಂತನಲ್ಲಿಗೆ ಒಮ್ಮೆ ಹೋಗಿ ಬರಬೇಕು ಅಂತ ತೀವ್ರವಾಗಿ ಅನಿಸತೊಡಗಿತು. ಎರಡು ಜೊತೆ ಬಟ್ಟೆ, ಟವಲ್ಲು, ಬ್ರಷು ಚಿಕ್ಕದೊಂದು ಬ್ಯಾಗಿಗೆ ಹಾಕಿಕೊಂಡು ಮರ್ಸಿಡೀಸ್ ಈಚೆಗೆ ಎಳೆದುಕೊಂಡು ಹೊರಟೇ ಬಿಡೋಣ ಅಂದುಕೊಂಡು ಮನೆಗೆ ಬಂದವನು ಪ್ರಾರ್ಥನಾಳು ತಂದಿಟ್ಟ ಈಶ್ವರನ ಫೋಟೋ, ಅದರ ಸುತ್ತಲಿನ ನೈರ್ಮಲ್ಯ ಮತ್ತು ಸ್ನಾನ ಮುಗಿಸಿ ಕುಳಿತ ಹೆಣ್ಣಿನಂತಿದ್ದ ಮನೆಯ ಸ್ಥಿತಿ ಕಂಡು ಅವಕ್ಕಾಗಿ ಅಲ್ಲೇ ನಿಂತು ಬಿಟ್ಟಿದ್ದ. ಅದ್ಯಾವ ಮಾಯದಲ್ಲಿ ಬಂದು ಇದನ್ನೆಲ್ಲ ಮಾಡಿದ್ದಳು ಅಂತ ಯೋಚಿಸುತ್ತಿರುವಾಗಲೇ ಇವತ್ತು ಬೆಳಗ್ಗೆ ಕಾಲೇಜಿನಲ್ಲಿ ಪ್ರಾರ್ಥನಾ ಮತ್ತು ಊರ್ಮಿಳಾ ಇಬ್ಬರೂ ಕಾಣಲಿಲ್ಲ ಎಂಬ ಸಂಗತಿ ನೆನಪಾಗತೊಡಗಿತು. ಆದರೆ ಸುಜಯ್ ಮಾತ್ರ ಕಾಲೇಜಿನಲ್ಲೇ ಇದ್ದ. ಯಾವುದೋ ಒಂದಕ್ಕೊಂದು ತಾಳೆಯಾಗದಿದ್ದಾಗ ಹೊಸದೊಂದು ಸಿಗರೇಟಿಗೆ ಇನ್ನೇನು ಬೆಂಕಿ ಕೊಡೋಣ ಅಂದುಕೊಳ್ಳುತ್ತಿದ್ದ. ಹಾಗೆ ಸ್ಫುಟವಾಗಿ ಕೇಳಿಸಿತು ಅಪ್ಪನ ದನಿ. ಅವನು ಸರಕ್ಕನೆ ಹೆಬ್ಬಾಗಿಲಿಗೆ ಬರುವುದಕ್ಕೂ ಅವನ ಅಪ್ಪ ಅಮ್ಮ ಮತ್ತು ಪ್ರಾರ್ಥನಾ ಹೊಸ್ತಿಲು ತುಳಿಯುವುದಕ್ಕೂ ಸರಿ ಹೋಯಿತು. ಏನೋ ಸೋಂಬೇರಿ ಸನ್ನಿ, ರೈಲಿನಿಂದ ಇಳಿಸ್ಕೊಳ್ಳೋದಕ್ಕೂ ಸೊಸೆಯೇ ಬರಬೇಕಾ? ಕಡೆ ಪಕ್ಷ ರೈಲ್ವೆ ಸ್ಟೇಷನ್ ದೇಬುವನ್ನು ಎರಡು ಕೈ ಚಾಚಿ ಅನಾಮತ್ತಾಗಿ ತಬ್ಬಿಕೊಂಡರು. ಮಮ್ಮ ಅನ್ನುತ್ತಲೇ ಪಪ್ಪನ ತೆಕ್ಕೆ ಬಿಡಿಸಿಕೊಂಡು ತಾಯಿಯನ್ನು ಕರಡಿಯಂತೆ ಅಪ್ಪಿಕೊಂಡು ಆಕೆಯ ಕೆನ್ನೆಗೊಂದು ಮುತ್ತು ಕೊಟ್ಟ ದೇಬ್. ಬೆಳಗಿನಿಂದ ಆವರಿಸಿಕೊಂಡ ಖಿನ್ನತೆ, ಭರಿಸಲಾಗದ ಬೇಸರ, ಏವರಿಕೆ, ಅನಿಶ್ಚಿತತೆ ಎಲ್ಲವೂ ಕ್ಷಣಾರ್ಧದಲ್ಲಿ ಮಾಯವಾಗಿ ಹೀಗೆ ಬೆಳಗಾ ಬೆಳಗ್ಗೆ ಅದೆಂಥದ್ದೋ ಮಮಕಾರದಂತಹದ್ದು ಹುಟ್ಟಿ ನಿಂತು ಬಿಟ್ಟಿತು. ರೈಲಿಳಿದ ಕೂಡಲೇ ಚಂದ್ರಕಾಂತ್ ಬಂಡೋಪಾಧ್ಯಾಯರು ತಮಗಾಗಿ ಕಾದು ನಿಂತಿದ್ದ ತಿಳಿ ಗುಲಾಬಿ ಸೀರೆ ಧರಿಸಿದ ಯುವತಿಯನ್ನು ಕನ್ನಡಕದ ಹಿಂದಿನ ಕಣ್ಣುಗಳಿಂದ ಸೂಕ್ಷ್ಮವಾಗಿಯೇ ಗಮನಿಸಿದರು. ಮುಗ್ಧ ಬಡತನವೊಂದು ತನಗೆ ಗೊತ್ತಿಲ್ಲದೆ ಪ್ರಚ್ಛನ್ನ ಸಂಸಾರದ ಒಡವೆ ಮಾಡಿಸಿಕೊಂಡು ಅದನ್ನು ಧರಿಸಿದ್ದೇನೆಂಬುದು ಕೂಡ ಅರಿವಿಗೆ ಬಾರದಷ್ಟು ಅಮಾಯಕವಾಗಿ ನಡೆದು ಬಂದು ರೈಲ್ವೆ ಸ್ಟೇಷನ್ನಲ್ಲಿ ತಮಗಾಗಿ ಕಾಯುತ್ತಾ ನಿಂತಿದ್ದೇ ಎನಿಸಿತು. ಹುಡುಗಿ ಚೆನ್ನಾಗಿದ್ದಾಳೆ ಅಂತ ಮಾತ್ರ ತಮಗೆ ತಾವೇ ಹೇಳಿಕೊಂಡರು ಚಂದ್ರಕಾಂತ್ ಬಾಬು. ಪ್ರಾರ್ಥನಾಳಿಗೆ ಗೊಂದಲವೇ ಇರಲಿಲ್ಲ. ಫಸ್ಟ್ ಕ್ಲಾಸ್ ಕಂಪಾರ್ಟ್ಮೆಂಟಿನೊಳಗಿನಿಂದ ಇಳಿದ ಮೊದಲ ಬಿಳುಪಿನ ಪಾಯ್ಜಾಮ ಜುಬ್ಬ, ಕಡುಗೆಂಪು ರೇಷ್ಮೆ ಸೀರೆಯ ಹಾಲುಗಲ್ಲಿನಂಥ ಮೈಬಣ್ಣದ ನೀಳಕಾಯದ ಆಕೃತಿ ಇಬ್ಬರನ್ನು ನೋಡಿದ ತಕ್ಷಣ ಈ ದೇವ್ ಅದಕ್ಕೆ ಇಷ್ಟೊಂದು ಚೆಲುವ ಅನಿಸಿಬಿಟ್ಟಿತು. ಓಡಿ ಹೋಗಿ ಇಬ್ಬರ ಕಾಲಿಗೂ ನಮಸ್ಕರಿಸಿ ಅವರ ಕೈಗಳಿಂದ ಸೂಟ್ಕೇಸ್ಗಳನ್ನು ಇಸಿದುಕೊಂಡಿದ್ದಳು. ನಿನ್ನ ಹೆಸರಿನಷ್ಟೇ ಸುಂದರವಾಗಿದ್ದೀಯ ಪ್ರಾರ್ಥನಾ ಅಂದಿದ್ದರು ದೇಬುವಿನ ತಾಯಿ. ಯಾವುದೋ ಕಾಲದ ವೀಣೆಯೊಂದು ಹೆಣ್ಣಾಗಿ ದೇಬುವಿನ ಅಮ್ಮನಾಗಿ ತನ್ನನ್ನುದ್ದೇಶಿಸಿ ಮಾತನಾಡುತ್ತಿದೆ ಅನಿಸಿತು. ಸೊಸೆ ಸಿಗುತ್ತಿದ್ದಳೋ ಏನೋ, ಆದರೆ ದೇಬುವನ್ನು ನಾನೇ ಹುಡುಕಿಬಿಟ್ಟೆ. ಇಷ್ಟು ಒಳ್ಳೆ ಅಪ್ಪ ಅಮ್ಮ ಇರೋದ್ರಿಂದಲೇ ದೇಬ್ ಬಾಬು ಹೀಗಿರೋದು ಅಂತ ಖಾತ್ರಿಯಾಯಿತು. ನೀವು ಬರ್ತಿರೋ ವಿಷಯ ಅವನಿಗೆ ಗೊತ್ತಿದೆ, ಆದರೂ ಖಚಿತವಾಗಿ ಇವತ್ತೇ ಬರ್ತಿದ್ದೀರಿ ಅಂತ ಗೊತ್ತಿಲ್ಲ. ಒಂದು ಸರ್ಪ್ರೈಸ್ ಇರಲಿ ಅಂತ ನಾನೇ ಹೇಳಿರಲಿಲ್ಲ. ಬೆಳಗ್ಗೆ ಎದ್ದು ಕಾಲೇಜ್ಗೆ ಹೋಗಿರ್ತಾನೆ. ನಾನು ಕ್ಲಾಸ್ ಬಂಕ್ ಮಾಡಿ ನಿಮ್ಮನ್ನು ರಿಸೀವ್ ಮಾಡ್ಕೊಳ್ಳೋಕೆ ಓಡಿ ಬಂದುಬಿಟ್ಟೆ. ನನ್ನ ಅಪ್ಪ ಅಮ್ಮ ಬಂದಿದ್ರು ನನಗೆ ಇಷ್ಟೊಂದು ಸಂತೋಷ ಆಗ್ತಿರ್ಲಿಲ್ಲ. ಈ ಸಂತೋಷವನ್ನು ನಾನು ಬದುಕಿರೋ ತನಕ ಜಾರಿಯಲ್ಲಿಡು ಅಂತ ದೇವರಲ್ಲಿ ಕೇಳ್ಕೊಳ್ತೀನಿ. ನನ್ನ ದೇವರು ನಿರಾಸೆ ಮಾಡಲ್ಲ. ಯಾಕೆಂದರೆ ನನ್ನ ಹೆಸರು ಪ್ರಾರ್ಥನಾ. ಟ್ಯಾಕ್ಸಿಯೆಡೆಗೆ ನಡೆಯುತ್ತಾ ಮೆಲುದನಿಯಲ್ಲಿ ಹೇಳಿದಳು ಪ್ರಾರ್ಥನಾ. ನೀನು ಹಾಡ್ತೀಯಾ ಮಗಳೇ? ದೇಬುವಿನ ತಂದೆ ಕೇಳಿದರು. ಅದಕ್ಕೆ ಉತ್ತರ ರಾತ್ರಿ ದೊರೆತಿತ್ತು. ತುಂಬ ಶ್ರದ್ಧೆಯಿಂದ ಅವಳೇ ಅಡುಗೆ ಮಾಡಿದಳು. ಮನೆಯ ಟೆರೇಸಿನ ಮೇಲೆ ಮುಚ್ಚಟೆಯಾದ ಬೆಳದಿಂಗಳಿಗಿಂತ ಮಟ್ಟಸವಾಗಿ ಒಂದು ಜಮಖಾನೆ ಹಾಸಿಕೊಂಡು ನಾಲ್ಕು ಜನ ಕುಳಿತು ಊಟ ಮಾಡಿದರು. ದೇಬುವಿನ ತಾಯಿ ಚಿಗುರೆಲೆ ಮಡಚಿ ಮಡಚಿ ಗಂಡನಿಗೆ ಕೊಡುತ್ತಿದ್ದರೆ ಚಂದ್ರಕಾಂತ್ ಬಾಬು ಸಿಗಾರ್ಗೆ ಬೆಳಕು ತೋರಿಸಿ ಸಣ್ಣಗೆ ಹೊಗೆ ಚೆಲ್ಲತೊಡಗಿದರು. ಜಮಖಾನೆಯ ಮೇಲೆಯೇ ಅಡ್ಡಾಗಿ ಅಮ್ಮನ ತೊಡೆಯ ಮೇಲೆ ತಲೆಯಿಟ್ಟುಕೊಂಡು ಮಲಗಿದ್ದ ದೇಬ್ ಚಿಕ್ಕ ಮಕ್ಕಳಂತೆ ಆಕೆ ಬಿಡಿಸಿ ಹಾಕಿದ ಚಿಗುರೆಲೆಯ ತೊಟ್ಟುಗಳನ್ನಷ್ಟೇ ಆರಿಸಿ ಆರಿಸಿ ತಿನ್ನುತ್ತಿದ್ದ. ಪದ್ಮಾಸನ ಹಾಕಿಕೊಂಡು ಕುಳಿತ ಪ್ರಾರ್ಥನಾ ಬೆಳದಿಂಗಳು ಕೂಡ ಆರ್ದ್ರಗೊಂಡು ಸಂತೋಷದಲ್ಲಿ ತೊಯ್ದು ಹೋಗುವಂತೆ ಹಾಡಿದಳು. ಘರ್ ಆಜಾ ಫಿರ್ ಹೈ ಬದರ್ ಸವಾರಿಯಾ. ದೇಬುವಿನ ತಂದೆಯ ಮುಖದಲ್ಲಿ ನಲಿವು ಲಾಸ್ಯವಾಡುತ್ತಿತ್ತು. ತಾಯಿ ಪ್ರಾರ್ಥನಾಳ ಹಾಡು ಕೇಳುವುದರಲ್ಲಿ ತಲ್ಲೀನರಾಗಿ ಹೋಗಿದ್ದರು. ಅವಳು ಮಾಡಿದ ಅಡುಗೆಯ ರುಚಿಯನ್ನು ನಾಲಿಗೆಯ ಮೇಲೇ ನಲಿಯುತ್ತಿತ್ತು. ಮನೆಯ ಚೊಕ್ಕಟ, ಅವಳ ಮೆಲುದನಿಯ ಮಾತು, ನೀಳ ಜಡೆ, ಹೊಳೆವ ಕಣ್ಣು, ವರ್ತನೆಯ ಪ್ರತೀ ತಿರುವಿನಲ್ಲೂ ಕಾಣುತ್ತಿದ್ದ ಸಂಸ್ಕಾರ ಈ ಹುಡುಗಿಯನ್ನು ಆಯ್ದುಕೊಂಡ ದೇಬ್ ತಪ್ಪು ಮಾಡಲಿಲ್ಲ ಎಂಬ ತೀರ್ಮಾನಕ್ಕೆ ದಂಪತಿಗಳಿಬ್ಬರೂ ಬಂದ ಹಾಗಿತ್ತು. ದೇಬ್ ಅಂತೂ ಆಕಾಶ ವೀಧಿಯಲ್ಲಿ ಆಡುವ ಮಗುವಾಗಿದ್ದ. ಹಾಡು ಮುಗಿಸಿದ ಮೇಲೆ ತಾನೊಬ್ಬಳೇ ಎದ್ದು ಕೆಳಕ್ಕೆ ಬಂದು ಒಳಕೋಣೆಯಲ್ಲಿ ದೇಬುವಿನ ತಂದೆ ತಾಯಿಗೂ, ಹೊರಗೆ ಹಾಲ್ನಲ್ಲಿ ದೇಬುವಿಗೂ ಹಾಸಿಗೆ ಹಾಸಿ ಕುಡಿಯಲು ನೀರಿಟ್ಟು ಸಣ್ಣಗೆ ರೂಮ್ ಸ್ಪ್ರೇ ಚಿಮುಕಿಸಿ ನಾನಿನ್ನು ಹಾಸ್ಟೆಲ್ಗೆ ಹೊರಡುತ್ತೇನೆ ಅಂದಳು ಪ್ರಾರ್ಥನಾ. ಏನೇ ಒತ್ತಾಯಿಸಿದರೂ ರಾತ್ರಿ ಉಳಿಯಲು ಒಪ್ಪಲಿಲ್ಲ. ಹಾಸ್ಟೆಲ್ ತನಕ ಬಂದು ಡ್ರಾಪ್ ಮಾಡ್ತೇನೆಂದು ದೇಬ್ ಹೊರಟರೂ ಅವನನ್ನು ತಡೆದಳು. ಮೂರು ಜನ ಭೇಟಿಯಾಗಿ ತಿಂಗಳುಗಳೇ ಆಗಿವೆ. ಆರಾಮಾಗಿ ಕೂತು ಮಾತಾಡ್ಕೊಳ್ಳಿ. ರಾತ್ರಿ ನಂಗೆ ಕಬ್ಬಿಣದ ಗೇಟಿನ ಮುಂದಿರುತ್ತೇನೆ. ತಡವಾಗಿ ಬರುವುದಾಗಿ ಹೇಳಿ ಬಂದಿದ್ದೇನಾದ್ದರಿಂದ ವಾಚ್ಮನ್ ಬಾಗಿಲಲ್ಲೇ ಕಾಯ್ತಿರ್ತಾನೆ. ನೋ ವರಿ ಅಂದವಳೇ ಹಿರಿಯ ದಂಪತಿ ಗೇಟಿನ ತನಕ ಅವಳನ್ನು ಕಳುಹಿಸಿಕೊಡಲು ಬಂದ ದೇಬ್ ಪಿಸುದನಿಯಲ್ಲಿ ಕೇಳಿದ. ದೇಬ್ ಬಾಬು, ಬಡವರ ಮನೆ ಹುಡುಗಿಯರಿಗೆ ಶೂನ್ಯದಿಂದ ಕೂಡ ಅವತ್ತಿನ ರಾತ್ರಿಯ ಊಟ ಸೃಷ್ಟಿ ಮಾಡೋ ವಿದ್ಯೆ ಗೊತ್ತಿರುತ್ತೆ. ಅದಕ್ಕಿಂತ ಹೆಚ್ಚಾಗಿ ಪ್ರೀತಿ ಎಲ್ಲವನ್ನ ಮಾಡಿಸುತ್ತೆ. ಅಂದಾಗೆ ನಿಮ್ಗೊಂದು ಮಾತು ಹೇಳ್ಬೇಕಿತ್ತು. ನಿಮ್ಮ ಅಪ್ಪ ಅಮ್ಮ ತುಂಬ ಚೆನ್ನಾಗಿದ್ದಾರೆ. ಬಿದ್ದ ಪ್ರಾರ್ಥನಾ ಎಂಬ ಆಕೃತಿಯನ್ನು ಎರಡು ಮನುಚು ಕಣ್ಣುಗಳು ಗಮನಿಸತೊಡಗಿದವು. ರಕ್ತದ ರುಚಿ ಹಿಡಿದ ಹೆಬ್ಬಾವಾಗೊಂದು ಮತ್ತೆ ಪಾರಿವಾಳದ ಗೂಡಿಗೆ ಬಂದು ಎಡಕುತ್ತಾವಂತೆ ಆ ಕಣ್ಣುಗಳು ಪ್ರಾರ್ಥನಾಳ ಬೆನ್ನನ್ನೇ ಹಿಂಬಾಲಿಸಿ ಬಂದವು. ಕಬ್ಬಿಣದ ಗೇಟಿನ ಚಿಲುಕ ಕುಟ್ಟಿ ಸದ್ದು ಮಾಡಿದ ಪ್ರಾರ್ಥನಾ ಹಾಸ್ಟೆಲ್ ಮುದಿ ವಾಚ್ಮನ್ ಬರುವ ತನಕ ಕಾಯುತ್ತಾ ನಿಂತಿದ್ದಳು. ಮನುಚು ಕಣ್ಣು ಆಗ ಸಮೀಪಿಸಿದವು. ಪ್ರಾರ್ಥನಾ, ನಿನಗೋಸ್ಕರ ಸಾಯಂಕಾಲದಿಂದ ಕಾಯ್ತಾ ಇದ್ದೆ. I love you Prarthana. ಕೊಂಚ ಗೊಗ್ಗರು ಎನಿಸುವ ದನಿಯಲ್ಲಿ ಅವನು ಮಾತನಾಡಿದ ಮತ್ತು ಪ್ರಾರ್ಥನಾಳ ಬೆನ್ನ ಮೇಲೆ ಕೈ ಇರಿಸಿದ. ನಾಯಿ ಪಕ್ಕನೆ ಹಿಂದಕ್ಕೆ ತಿರುಗಿದ ಪ್ರಾರ್ಥನಾ ಅಸಹ್ಯ ಭರಿತ ದನಿಯಲ್ಲಿ ಬೆಚ್ಚಿ ಉದ್ಗರಿಸಿದಳು. ಅಷ್ಟರಲ್ಲಿ ವಾಚ್ಮನ್ ಬಂದು ಬಾಗಿಲು ತೆರೆದಿದ್ದ. ಮನುಚುಗಣ್ಣಿನ ಆಕೃತಿ ಬಂದಷ್ಟೇ ವೇಗವಾಗಿ ರಸ್ತೆಯ ಬದಿಯ ಕತ್ತಲಿನತ್ತ ಸರಿದು ಹೋಯಿತು. ಆ ಆಕೃತಿಯ ಹೆಸರು ಸುಜಯ್. ಮತ್ತು ಕೋಣೆ ಕಿಟಕಿಯಲ್ಲಿ ಕುಳಿತ ಊರ್ಮಿಳಾ ಅಷ್ಟು ದೂರದಿಂದಲೇ ಅವನನ್ನು ಗುರುತಿಸಿದ್ದಳು.
ಕೋಣೆಯೊಳಕ್ಕೆ ಕಾಲಿಟ್ಟ ಪ್ರಾರ್ಥನಾಳನ್ನು ನಿರ್ಭಾವುಕ ಕಣ್ಣುಗಳಲ್ಲೇ ನೋಡಿದಳು ಊರ್ಮಿಳಾ. ಕಾಂಪೌಂಡಿನ ಬಳಿ ಸುಜಯ್ ಮಲ್ಹೋತ್ರ ಬಂದು ಅವಳನ್ನು ತಡೆದು ಮಾತನಾಡಿಸುವ ಯತ್ನ ಮಾಡಿದ್ದು, ಅದನ್ನು ಪ್ರಾರ್ಥನಾ ಸರಕ್ಕನೆ ಪ್ರತಿರೋಧಿಸಿದ್ದು ಊರ್ಮಿಳೆಗೆ ಅರ್ಥವಾಗಿತ್ತಾದರೂ ಗೇಟಿನಿಂದ ರೂಮಿನ ತನಕ ದುಗುಡಗೊಂಡೇ ಆವರಿಸಿಕೊಂಡು ಬಂದ ಪ್ರಾರ್ಥನಾ ರೂಮಿನೊಳಕ್ಕೆ ಕಾಲಿಡುತ್ತಿದ್ದಂತೆ ಥಟ್ಟನೆ ರಿಲ್ಯಾಕ್ಸ್ ಆಗಿದ್ದು ಕಂಡು ಆಶ್ಚರ್ಯವಾಯಿತು. ಮುಖ ನೋಡಿದ ತಕ್ಷಣ, ದೇಬು ಪೇರೆಂಟ್ಸ್ ಬಂದಿದ್ದಾರೆ, ನಾಳೆ ನನ್ನ ತಂದೆ ಬರ್ತಿದ್ದಾರೆ, I am excited ಅಂದವಳೇ ಊರ್ಮಿಳೆಯ ಮಂಚದ ಮೇಲೆ ಬೆನ್ನು ಚೆಲ್ಲಿ ಅವಳ ತೊಡೆ ಮೇಲೆ ತಲೆಯಿಟ್ಟು ಮಲಗಿದಳು. ಪ್ರಾರ್ಥನಾಳ ಕಣ್ಣು ಹೊಳೆಯುತ್ತಿದ್ದವು. ಸಂತೋಷದ್ದೊಂದು ಮಹಾಪೂರವಿತ್ತು. ಅಂದುಕೊಂಡದ್ದಕ್ಕಿಂತ ವೇಗವಾಗಿ ಬದುಕು ತಿರುವು ಪಡೆಯುತ್ತಿದೆ, ಅದಕ್ಕೆ ಸಂಭ್ರಮ ಪಡುತ್ತಿದ್ದಾಳೆ. ಅಲ್ಲಿ ಹಿಮವಂತ 5 ವರ್ಷಗಳ ನಿರೀಕ್ಷೆಯ ಸಂಭ್ರಮದ ಮುಹೂರ್ತಕ್ಕಾಗಿ ತುಂಬ ವ್ಯವಧಾನದಿಂದ ತಪಸ್ಸಿಗೆ ಕುಳಿತ ಋಷಿಯಂತೆ ಕಾಯುತ್ತಿದ್ದಾನೆ. ಇಷ್ಟೊಂದು ಅವಸರದಲ್ಲಿ ಇಷ್ಟೊಂದು ವೇಗವಾಗಿ ರೂಪುಗೊಳ್ಳುವುದ್ಯಾವುದು ಶಾಶ್ವತ ಬದುಕಿನುದ್ದಕ್ಕೂ ಸ್ಥಿರಗೊಳ್ಳುವುದಿಲ್ಲ. ಬದುಕೆಂಬುದು ರಾತ್ರೋರಾತ್ರಿ ರೂಪುಗೊಳ್ಳುವುದಿಲ್ಲ. ಅದಕ್ಕೆ ಎಷ್ಟೋ ವರ್ಷಗಳ ತಪಸ್ಸು ಬೇಕು, ನಿರೀಕ್ಷೆ ಬೇಕು, ಶ್ರದ್ಧೆ ಬೇಕು, ಒಂದು ಕಡೆಯಿಂದ ಕಟ್ಟಿಕೊಳ್ಳುತ್ತಾ ಬರಬೇಕು. ಹಾಗಂತ ಹಿಮುಗ್ ಗೊತ್ತಿದೆ. 5 ವರ್ಷಗಳ ನಂತರ ಅವನ ನಿರೀಕ್ಷೆಯ ಮುಹೂರ್ತ ಬಾರದಿರಬಹುದು, ಆದರೆ ಕಟ್ಟಿಕೊಂಡ ಆಶಾಸೌಧ ಒಂದೇ ಸಲಕ್ಕೆ ಕುಸಿಯುವುದಿಲ್ಲ. ಅದರ ಪ್ರತಿ ಇಟ್ಟಿಗೆಯೂ ಗಟ್ಟಿ ನೆಲದ ಮೇಲೆ ನಿಂತಿದೆ. ಹಾಗಂತ ಹಿಮುಗೆ ಗೊತ್ತಿದೆ. ಆದ್ದರಿಂದಲೇ ಅಷ್ಟೊಂದು ಸಹನೆಯಿಂದ ಕಾಯುತ್ತಿದ್ದಾನೆ. ಪ್ರಾರ್ಥನಾ ಬರೆದ ಪತ್ರ ಓದಿದ ನಂತರ ಅವಳ ಬಗ್ಗೆ ಅನುಮಾನ ಪಡುವುದಿರಲಿ, ಎದುರಿಗೆ ಬಂದರೆ ಅವಳ ಓದಿಗೆ ತೊಂದರೆ ಆದೀತೆಂದು ದಾವಣಗೆರೆಗೂ ಬಾರದಂತೆ ಉಳಿದುಬಿಟ್ಟಿದ್ದಾನೆ. ಅವನ ತ್ಯಾಗ ಎಂಥದ್ದೆಂಬುದು ಪ್ರಾರ್ಥನಾಳಿಗೆ ಈಗಲೇ ಅರ್ಥವಾಗುವುದಿಲ್ಲ. ಅವಳು ರಾತ್ರೋರಾತ್ರಿ ಬದುಕು ಹೂವಾಗಿ ಅರಳುವ ಸಡಗರದಲ್ಲಿದ್ದಾಳೆ. ಹುಚ್ಚು ಹುಡುಗಿ ಹಾಗಂದುಕೊಂಡೇ ಪ್ರಾರ್ಥನಾಳ ಕೆನ್ನೆ ಸವರಿದಳು ಊರ್ಮಿಳಾ. ಅದೇಕೋ ಊರ್ಮಿಳೆಗೆ ಆ ಕ್ಷಣದಲ್ಲಿ ಹಾಗನಿಸಿಬಿಟ್ಟಿತು. ಈ ವಿಷಯದಲ್ಲಿ ನಾನು ಮಾಡಬೇಕಾದ್ಯಾವುದೂ ಇಲ್ಲ. ಎಲ್ಲವನ್ನೂ ಕಾಲದ ನಿರ್ಧಾರಕ್ಕೆ ಬಿಟ್ಟು ಬಿಡಬೇಕು. ಕಾಲ ಅನ್ನೋದು ಹೇಗೆ ನಮ್ಮ ಬದುಕನ್ನ ಬದಲಿಸಿ ಬಿಡುತ್ತಲ್ಲ ದೀದಿ. 2 ವರ್ಷದ ಹಿಂದೆ ದೇಬ್ ಕಾರಿನಲ್ಲಿ ನೀವಿಬ್ರು ಮಾತಾಡ್ತಾ ಇದ್ರಿ. ನಾನು ಹಿಂದಿನ ಸೀಟ್ನಲ್ಲಿ ಮುದ್ರಿಕೊಂಡು ಕೂತಿರ್ತಿದ್ದೆ. ಈಗ ದೇಬ್ ಪಕ್ಕದಲ್ಲಿ ಕೂತಿದ್ದಾನೆ. ಕಾರಿನ ಸ್ಟೇರಿಂಗ್ ನನ್ನ ಕೈಲಿದೆ. ನೀನು ಬೆನ್ನಿಂದೆ ನಿಂತು ಹಾರೈಸ್ತಿದ್ದೀಯ. ಹಾರೈಸ್ತೀಯ ಅಲ್ವಾ ದೀದಿ? ಹ್ಞೂ ಅನ್ನು. ನಾಳೆ ಇಷ್ಟೊತ್ತಿಗೆ ಎಂಗೇಜ್ಮೆಂಟ್ ಆಗೋಗಿರುತ್ತೆ. ದೇಬ್ ಅಪ್ಪ ಅಮ್ಮ ಒಪ್ಕೊಂಡ್ರೆ ಹಾಸ್ಟೆಲ್ ಖಾಲಿ ಮಾಡಿ ನಾನು ದೇಬ್ ಮನೆಗೆ ಹೋಗಿದ್ಬಿಡ್ತೀನಿ. ಪರೀಕ್ಷೆ ಹತ್ರ ಬರ್ತಾ ಇದೆ. ದೇಬ್ ಜೊತೆಲಿದ್ರೆ ತುಂಬ ಚೆನ್ನಾಗಿ ಗೈಡ್ ಮಾಡ್ತಾನೆ. Brilliant fellow. Of course ಆ ಮನೆಗೆ ಶಿಫ್ಟ್ ಆದಮೇಲೆ ನಿನ್ನನ್ನು ತುಂಬ ಮಿಸ್ ಮಾಡ್ತೀನಿ ದೀದಿ. ನಾನು ಒಳ್ಳೆಯವಳು ಹೌದೋ ಅಲ್ವೋ ನಂಗೆ ಗೊತ್ತಿಲ್ಲ, ಆದರೆ ಕೆಟ್ಟವಳಂತೂ ಖಂಡಿತ ಅಲ್ಲ. ಗೊತ್ತಿಲ್ಲದೇನೆ ತಪ್ಪು ಮಾಡಿಬಿಟ್ಟಿರ್ಬೋದು. ನನ್ನ ಕ್ಷಮಿಸ್ತೀಯ ಅಲ್ವಾ ದೀದಿ? ನೀನು ನಾಳೆ ನನ್ನ ಜೊತೆಗಿರಲೇಬೇಕು. ದೇಬ್ ಮೇಲೆ ಸಿಟ್ಟು ಮಾಡ್ಕೊಂಡು ನನ್ನನ್ನು ದೂರ ಮಾಡಿಬಿಡ್ಬೇಡ.
ಪ್ರಾರ್ಥನಾ ತೊಡೆಯ ಮೇಲೆ ಮಲಗಿಕೊಂಡು ಎಕ್ಸೈಟ್ ಆದ ದನಿಯಲ್ಲಿ ಮಾತನಾಡುತ್ತಿದ್ದರೆ ಇದ್ದಕ್ಕಿದ್ದಂತೆ ಅವಳ ಮಾತು ತಡೆದು ನಿಂಗೆ ಒಂದೇ ಒಂದು ಸಲಕ್ಕೂ ಹಿಮು ನೆನಪಾಗ್ಲಿಲ್ವೇನೆ ಅಂತ ಕೇಳಿ ಬಿಡಬೇಕು ಎಂದು ತುಂಬ ಸಲ ಅನಿಸಿತು ಊರ್ಮಿಳೆಗೆ. ಆದರೆ ಕೇಳದಾದಳು. ಯಾಕೆಂದರೆ ಪ್ರಾರ್ಥನಾಳಿಗಿಂತ ಹೆಚ್ಚಾಗಿ ಹಿಮವಂತನನ್ನು ತಾನು ನೆನಪಿಸಿಕೊಳ್ಳುತ್ತಿದ್ದೇನೆ. ಅವನಿಗೂ ಈ ವಿಷಯ ಗೊತ್ತಿರಲಿಕ್ಕಿಲ್ಲ. ದಾವಣಗೆರೆಯ ಗುಂಡಿ ಚೌಲ್ಟ್ರಿ ಬರೆದು ಸಹಿ ಹಾಕುತ್ತಿದ್ದಾರೆ. ಅವನಿಗೂ ಗೊತ್ತಿಲ್ಲದಂತೆ ಅವನ ಪರವಾಗಿ ಕಣ್ಣೀರಿಡಲು ಇಲ್ಲಿ ಉಳಿದಿರುವುದು ನಾನೊಬ್ಬಳೇ. I am sorry Himu ಎಂದು ಉದ್ಗಾರವನ್ನು ಒಳಗೆ ನುಂಗಿಕೊಂಡು ಸುಮ್ಮನಾದಳು ಊರ್ಮಿಳಾ. ಮಾರನೇ ದಿನ ಪ್ರಾರ್ಥನಾ ನಡೆದುಕೊಂಡ ರೀತಿ, ಅವಳ ವರ್ತನೆಯಲ್ಲಿನ ಬದಲಾವಣೆ ಮತ್ತು ಯಾರು ತಡೆದರೂ ತಡೆಯಲಿಕ್ಕಾಗದಂತೆ ನಡೆದು ಹೋದ ಅವರಿಬ್ಬರ ಮದುವೆಯ ನಿಶ್ಚಿತಾರ್ಥ ಎಲ್ಲವನ್ನೂ ನಿಬ್ಬೆರಗಾಗಿ ನಿಂತು ನೋಡಿದವಳು ಊರ್ಮಿಳಾ. ಬೆಳಕು ಹರಿಯುವ ಹೊತ್ತಿಗಾಗಲೇ ಅವಳು ಹೊಚ್ಚ ಹೊಸದಾದ ನವಿಲು ಬಣ್ಣದ ರೇಷ್ಮೆ ಸೀರೆ ಧರಿಸಿ ತುಂಬ ಸಡಿಲಾಗಿ ತಲೆಕೂದಲು ಹೆಣೆದುಕೊಂಡು ತಯಾರಾಗಿದ್ದಳು. ಹಣೆಯ ಮೇಲಿನ ದೊಡ್ಡ ಕುಂಕುಮ ಅವಳ ಮಂದಹಾಸದೊಂದಿಗೆ ಸ್ಪರ್ಧೆಗಿಳಿದಂತಿತ್ತು. ಹಾಸ್ಟೆಲ್ನ ವಾಚ್ಮನ್ ಬಂದು ಅವಳನ್ನು ಭೇಟಿಯಾಗಲು ಯಾರೋ ಬಂದಿದ್ದಾರೆಂದು ಹೇಳಿದ ಕೂಡಲೇ ಅಪ್ಪ ಬಂದಿರಬೇಕು ಎಂದು ತನಗೆ ತಾನೇ ಹೇಳಿಕೊಂಡು ಕೋಣೆಯಿಂದ ಹೊರಬಿದ್ದಳು. ಅಲ್ಲಾದರೂ ಅಷ್ಟೇ, ಆವರಣದಲ್ಲಿದ್ದ ಬೇವಿನ ಮರದಡಿಯಲ್ಲಿ ನಿಂತು ತಂದೆಯೊಂದಿಗೆ ಕ್ಲುಪ್ತವಾಗಿ ಮಾತಾಡಿದಳು. ಅಷ್ಟು ದೀರ್ಘಕಾಲದ ನಂತರ ನಾಲ್ಕೇ ನಾಲ್ಕು ಮಾತಾಡಿ ಕೋಣೆಗೆ ಹಿಂದಿರುಗಿದ್ದಳು. ಅವರಿಗೆ ಕೊಂಚ ಹಣ ಕೊಟ್ಟು ಹೊಸ ಅಂಗಿ ಪಂಚೆ ತೊಟ್ಟುಕೊಂಡು 10 ಗಂಟೆ ಹೊತ್ತಿಗೆ ಗುಂಡಿ ಛತ್ರದ ಬಳಿಗೆ ಬರುವಂತೆ ಆದೇಶಿಸಿದಳು. ತಾನು ಪ್ರತ್ಯೇಕವಾಗಿ ಹೋಗಿ ದೇಬುವಿಗೊಂದು ತಿಳಿ ಹಳದಿ ಬಣ್ಣದ ಅಂಗಿ ಮತ್ತು ಕಡುನೀಲಿ ಹಿನ್ನೆಲೆಯ ಮೇಲೆ ಕೆಂಪನೆ ಗೆರೆಯಿದ್ದ ನೆಕ್ ಟೈ ಖರೀದಿಸಿ ತಂದಿದ್ದಳು. ಅವಳ ಇಡೀ ದಿನದ ವರ್ತನೆಯಲ್ಲಿ ಇದ್ದುದು ಅತಿ ಜಾಣೆಯೊಬ್ಬಳ ವ್ಯಾವಹಾರಿಕತೆಯೋ ಅಥವಾ ನಿರ್ದಯಿ ಹುಡುಗಿಯೊಬ್ಬಳ ಕಡೇ ನಿಮಿಷದ ಕಟುಕುತನವೋ ನಿರ್ಧರಿಸಲಾರದಾದಳು ಊರ್ಮಿಳಾ. ಮದುವೆಯ ನಿಶ್ಚಿತಾರ್ಥ ಮುಗಿದು ಎಲ್ಲರಿಂದಲೂ ಬೀಳ್ಕೊಂಡು ಹಾಸ್ಟೆಲಿಗೆ ಹಿಂದಿರುಗುವ ಹೊತ್ತಿಗೆ ರಿಸೆಪ್ಷನ್ನಲ್ಲಿದ್ದ ವಾಚ್ಮನ್ ಪ್ರಾರ್ಥನಾಳ ಕೈಗೊಂದು ಪ್ಯಾಕೆಟ್ ಕೊಟ್ಟು ಅದರ ತುಂಬ ಇದ್ದದ್ದು ಪ್ರಾರ್ಥನಾಳಿಗೆ ತುಂಬ ಇಷ್ಟವಾದ ಕೊಬ್ಬರಿ ಮಿಠಾಯಿ. ಪ್ಯಾಕೆಟ್ ಮೇಲೆ ಪುಟ್ಟ ಅಕ್ಷರಗಳಲ್ಲಿ ಬರೆದಿದ್ದು, ದಾವಣಗೆರೆಗೆ ಬಂದಿದ್ದೆ ಸುಮ್ಮನೆ, ವಾಪಸ್ ಹೋಗ್ತಿದ್ದೇನೆ, ನಿನ್ನನ್ನು ಡಿಸ್ಟರ್ಬ್ ಮಾಡೋದಿಲ್ಲ, ಪರೀಕ್ಷೆ ಹತ್ತಿರದಲ್ಲಿದೆ, ಚೆನ್ನಾಗಿ ಓದು, ನಿನ್ನ ಹಿಮು. ಕೋಣೆಗೆ ಹೋದವಳೇ ಪ್ರಾರ್ಥನಾ ಮಂಚಕ್ಕೆ ಬಿದ್ದು ಬೋರಿಟ್ಟು ಅಳತೊಡಗಿದಳು. ಬರ್ಕಾ ಬಹಾರ್ ಆಯಿ, ರಸ್ ಕಿ ಫುಹಾರ್ ಲಾಯಿ, ಅಖಿಯೋ ಮೇ ಪ್ಯಾರ್ ಲಾಯಿ ಓ ಸಜನಾ. ಹೊರಗೆ ಬಿಟ್ಟು ಬಿಡದೆ ಸುರಿಯುತ್ತಿತ್ತು ದೊಡ್ಡ ಮಳೆ. ಕಿಟಕಿಯ ಬಳಿ ನಿಂತು ಲತಾ ಮಂಗೇಶ್ಕರ್ ಹಳೆ ಹಾಡೊಂದನ್ನು ಸಣ್ಣಗೆ ಹಮ್ ಮಾಡುತ್ತಿದ್ದಳು ಪ್ರಾರ್ಥನಾ. ನೈಟಿ ಧರಿಸಿದವಳ ವಿಗ್ರಹ ಅಲ್ಲಲ್ಲಿ ಮಾತ್ರ ಸ್ಪಷ್ಟ ಸ್ಪಷ್ಟ. ಅವಳ ಕಣ್ಣೆರಡೂ ಮಳೆಗೆ ಅರ್ಪಿತವಾದಂತಿದ್ದವು. ಕೊಂಚ ಬಾಗಿದಂತೆ ನಿಂತಿದ್ದವಳು ಅದೇಕೋ ಸೀತಾರ ನೆನಪು ಹುಟ್ಟಿಸುತ್ತಿದ್ದಳು. ಮೀಟಲೆ ಕೇಳಿಕೊಂಡ ದೇಬ್. ಆಸೆ ಎಂಬುದು ಹೊಕ್ಕಳಿನಿಂದ ಕೆರಳುತ್ತಿಲ್ಲವೆನಿಸಿತು. ಕೈಯಲ್ಲಿದ್ದ ಪುಸ್ತಕ ಮಡಚಿಟ್ಟು ಮಂಚದ ಮೇಲೆ ಅರೆ ಅಂಗಾತ ಮಲಗಿ ಪ್ರಾರ್ಥನಾಳನ್ನೇ ದಿಟ್ಟಿಸತೊಡಗಿದ. ಎಲ್ಲಿತ್ತು ಈ ಹುಡುಗಿ? ಯಾರ ತೋಟದ ಬೆಳಸು? ಸುಮ್ಮನೆ ಹಾಡಾಡುತ್ತಾ ಅನಾಯಾಸವಾಗಿ ತನ್ನ ಬದುಕಿಗೆ ಬಂದು ಇಲ್ಲೇ ಖಾತರಿಯಾಗಿ ಹೋದಳಲ್ಲ. ಅವಳ ತಂದೆ ಹೇಳಿದ್ದು ನಿಜ. ಪ್ರಾರ್ಥನಾ ಹಠಮಾರಿಯಲ್ಲ. ಆದರೆ ತನ್ನ ನಿರ್ಧಾರಗಳನ್ನು ಜಾರಿಗೆ ತಂದುಕೊಳ್ಳುವುದು ಹೇಗೆಂದು ಅವಳಿಗೆ ಚೆನ್ನಾಗಿ ಗೊತ್ತು. ಅಪ್ಪ ಅಮ್ಮನ ಎದುರು ತೀರಾ ನಾಟಕ ಮಾಡಲಿಲ್ಲ. ಆದರೆ ಅವಳ ವರ್ತನೆ ಎಂದಿಗಿಂತ ಭಿನ್ನವಾಗಿತ್ತು. ಮಾತಿನಲ್ಲೊಂದು ಸ್ಪಷ್ಟ ವಿನಯ, ಪ್ರತಿ ಕೆಲಸದಲ್ಲೂ ಶ್ರದ್ಧೆ. ಅಮ್ಮ ತನ್ನನ್ನು ಗಮನಿಸುತ್ತಿದ್ದಾರೆಂಬುದು ಗೊತ್ತಾದಷ್ಟೂ ಪ್ರಾರ್ಥನಾ ಅವರನ್ನು ಇಂಪ್ರೆಸ್ ಮಾಡುತ್ತಾ ಹೋದಳು. ಅಪ್ಪ ಮಾತ್ರ ಪ್ರಾರ್ಥನಾಳನ್ನು ನೋಡು ನೋಡುತ್ತಿದ್ದಂತೆಯೇ ಕರಗಿಬಿಟ್ಟಿದ್ದರು. ಸ್ವೇಚ್ಛೆಗೆ ಬಿದ್ದ ಮಗನನ್ನು ಅವನಿಗೆ ಗೊತ್ತಾಗದಂತೆ ಲಗಾಮು ಹಾಕಿಡುವುದಕ್ಕೆ ಇಂಥ ಸಾತ್ವಿಕ ಹುಡುಗಿಯೇ ಬೇಕು. ಹಾಗಂತ ನಿಶ್ಚಿತಾರ್ಥಕ್ಕೆ ಮೊದಲೇ ಅಮ್ಮನಿಗೆ ಹೇಳಿಯೂ ಬಿಟ್ಟಿದ್ದರಂತೆ. ಇದ್ದಷ್ಟು ದಿನ ಗಂಟೆಗೊಮ್ಮೆ ಪ್ರಾರ್ಥನಾ ಬೇಟಿ ಬಾ ಇಲ್ಲಿ ಅಂತ ಕರೆದು ಎದುರಿಗೆ ಕೂರಿಸಿಕೊಂಡು ಅವಳಿಂದ ಬಿಟ್ಟು ಬಿಡದೆ ಹಾಡಿಸುತ್ತಿದ್ದರಲ್ಲ. ನೋಡು ಮಗಳೇ, ನಮ್ಮನೇಲಿ ಎಲ್ಲವೂ ಇತ್ತು, ಸಂಗೀತ ಒಂದಿರಲಿಲ್ಲ. ದೇಬ್ ಕೂಡ ಹಾಡ್ತಾನೆ ನನ್ನಾಗೆ. ಆದರೆ ನಾವಿಬ್ರು ಹಾಡು ಮುಗಿಯೋ ತನಕ ಬಾತ್ರೂಮ್ ಬಿಟ್ಟು ಬರೋ ಹಾಗಿಲ್ಲ. ಈಗ ನೀನು ಬಂದೆ ನೋಡು, ನಿನ್ನ ಗಂಡ ಬೇಕಾದರೆ ಆಸ್ಪತ್ರೆ, ನರ್ಸಿಂಗ್ ಹೋಮ್ ಅಂತ ಬೇಕಾದಲ್ಲಿ ಹೋಗಿ ಬರಲಿ. ನೀನು ಮಾತ್ರ ನಮ್ಮ ಬಂಗ್ಲೆಯಲ್ಲಿ ನಿನಗಿಷ್ಟ ಬಂದ ರಾಗ ಹಾಡ್ತಾ ಕೂತ್ಬಿಡು. ಹೈದರಾಬಾದ್ ನೋಡಿಲ್ಲ ನೀನು. ದೂರದಿಂದ ನೋಡಿದ್ರೆ ಊರು ಕೊಳಕೆ ಕೊಳಕು ಅನಿಸುತ್ತೆ. ಆದರೆ ಅದರ ಮಿನಾರುಗಳಲ್ಲಿ, ಮಸೀದಿಗಳಲ್ಲಿ, ಮಹಲ್ ಗುಂಬಜ್ಗಳಲ್ಲಿ ಇವತ್ತಿಗೂ ಏಕೋ ಆಲಾಪ ಮಾಡಿ ಅರ್ಧಕ್ಕೆ ನಿಲ್ಲಿಸಿ ಹೋದ ರಾಗಗಳು ಅಲೆದಾಡ್ತಿವೆ ಅನ್ಸುತ್ತೆ. ಅದ್ಭುತವಾಗಿ ಗಜಲ್ ಹಾಡೋ ಉಸ್ತಾದ್ಗಳಿದ್ದಾರೆ. ನಿಂಗೆ ಇಷ್ಟವಾದವರ ಹತ್ರ ಕೂತು ಗಜಲ್ ಕಲಿ. ದಖ್ನಿ ಉರ್ದುವಿನ ಗಜಲ್ ಹುಟ್ಟಿದ್ದೇ ಹೈದರಾಬಾದ್ನಲ್ಲಿ. ಸುಮ್ಮನೆ ನಮ್ಮ ಬಂಜಾರಾ ಹಿಲ್ಸ್ ಬಂಗ್ಲೆ ಬಿಸಿಲು ಮಚ್ಚೆಯ ಮೇಲೆ ಕೂತು ಒಬ್ಳೇ ಹಾಡ್ಕೊಳ್ತಿರು, ನಿಂಗೆ ಜಗತ್ತೇ ಮರ್ತೋಗುತ್ತೆ. ಕೇಳೋ ಚಟ ಸರಿಯಾಗಿ ಬಿದ್ದರೆ ಮುಗೀತು. ನಿನ್ನ ದೇಬ್ ಆಮೇಲೆ ಬಂಗ್ಲೆ ಬಿಟ್ಟು ಹೋಗೋದೇ ಇಲ್ಲ. ನಮ್ಮ ಮನೆಗೆ ಲಕ್ಷ್ಮಿ ಬಂದು ತುಂಬ ವರ್ಷಗಳಾಗಿವೆ ಮಗಳೇ. ಈಗ ಸರಸ್ವತಿ ಬರ್ತಿದ್ದಾಳೆ. ಸಂತೋಷಕ್ಕಿನ್ನೇನು ಬೇಕು? ನಿನ್ನ ಮದುವೆ ಪಕ್ಕಾ ಅಂದಿದ್ದರು ಚಂದ್ರನಾಥ್ ಭಂಡಾರಿ. ಕಾಣುವಂತೆ ಚೀಟಿ ಬರೆದು ಅದನ್ನು ದೇಬ್ ಬಾಬುವಿನ ತಂದೆಯ ಕೈಗೆ ಕೊಟ್ಟು ಹೋಗಿದ್ದಳು. ಒಬ್ಬ ಅಪ್ಪನನ್ನು ತುಂಬ ದಿನದಿಂದ ಹುಡುಕುತ್ತಿದ್ದೆ, ಇವತ್ತು ಸಿಕ್ಕಿರಿ. ಎಲ್ಲಿದ್ದಿರಿ ಇಷ್ಟು ವರ್ಷ? ನಿಮ್ಮ ಮಗಳು ಪ್ರಾರ್ಥನಾ ಎಂದು ಮಾತ್ರ ಅದರಲ್ಲಿ ಬರೆದಿತ್ತು. ಅವಳ ಅಕ್ಷರ, ಭಾಷೆ, ಮಾತು, ಹಾಡು, ಮೌನ, ನಡಿಗೆ, ಅಡುಗೆ, ವರ್ತನೆ ಯಾವುದರಲ್ಲೂ ನಾಟಕೀಯವಿರಲಿಲ್ಲ. ಇವಳಿಗಿಂತ ಚಂದದ ಸೊಸೆ ಸಿಗಬಹುದಿತ್ತೇನೋ ಅಂತ ಅಮ್ಮನಿಗೆ ಅನಿಸುವಷ್ಟರಲ್ಲಿ ಇಲ್ಲ, ದೇಬುವಿನಂಥ ಚಾಂಚಲ್ಯದ ಹುಡುಗನನ್ನು ಪ್ರೀತಿಯೊಂದರಿಂದ ಮಾತ್ರ ಕಟ್ಟಿಹಾಕಲು ಸಾಧ್ಯ. ಆ ಕೆಲಸಕ್ಕೆ ಪ್ರಾರ್ಥನಾ ಬಿಟ್ಟು ಮತ್ತೊಬ್ಬಳು ಸರಿ ಹೋಗಲಾರಳು ಅಂತ ತೀರ್ಮಾನಿಸಿಬಿಡುವಂತೆ ವರ್ತಿಸಿಬಿಡುತ್ತಿದ್ದಳು. ಇವಳ ರೂಮ್ಮೇಟ್ನ ನೋಡಿದ್ದೀರಲ್ಲ, ಊರ್ಮಿಳಾ ಅನ್ನೋ ಹೆಸರೇ ಚೆನ್ನಾಗಿದೆ. ಅವಳ ಕಣ್ಣಲ್ಲಿ ಬುದ್ಧಿವಂತಿಕೆ ಹೊಳೆಯುತ್ತೆ, ಧೈರ್ಯ, ಆತ್ಮವಿಶ್ವಾಸ ಉಕ್ಕಿ ಹರಿಯುತ್ತೆ. ಪ್ರಾರ್ಥನಾಗಿಂತ ಜಾಣೆ ಅಂತ ನೋಡಿದ ಕೂಡಲೇ ಗೊತ್ತಾಗುತ್ತೆ. ಮನೆ ಕಡೆ ಕೂಡ ಸಾಕಷ್ಟು ಚೆನ್ನಾಗಿದ್ದಾರೆ ಅಂತಿದ್ಲು. ದೇಬುಗೆ ಮೊದಲು ಫ್ರೆಂಡಾಗಿದ್ದೇ ಅವಳಂತೆ. ಆದರೆ ದೇಬು ಥರದ ಹುಡುಗನಿಗೆ ಪ್ರಾರ್ಥನಾ ಥರದ ಹುಡುಗಿನೇ ಆಗಬೇಕು. ಏನೇ ತೊಂದರೆ ಆದರೂ, ಇವನು ಎಷ್ಟೇ ಎಡವಟ್ಟು ಮಾಡಿದ್ರೂ ಸಹಿಸ್ಕೊಂಡು ಹೋಗೋ ಹುಡುಗಿಯಾದರೆ ಸರಿ, ಕಡೆ ತನಕ ಸಂಸಾರ ನಿಲ್ಲುತ್ತೆ. ಊರ್ಮಿಳಾ ಥರದವರು ಬಾಳಲಾರರು ಗಂಡನೊಂದಿಗೆ ಮೂರನೇ ದಿನ ರಾತ್ರಿ ಮಾತಾಡಿದ್ದರು ದೇಬುವಿನ ತಾಯಿ.
ಇಬ್ಬರಲ್ಲೂ ಒಂದು ಅಂಶದ ಬಗ್ಗೆ ಏಕಾಂತರ ಭಾವವಿತ್ತು. ದೇಬುವನ್ನು ಪ್ರಾರ್ಥನಾ ಮಾತ್ರ ಭರಿಸಬಲ್ಲಳು. ಅವಳ ತಂದೆಯೊಂದಿಗೆ ಮಾತಿಗೆ ಕುಳಿತಾಗ ಪ್ರಾರ್ಥನಾ ಎದುರಿಗಿರಲಿಲ್ಲ. ಶ್ರೀಮಂತ ದಂಪತಿಗಳೆದುರು ಅಪ್ಪ ಗಿಂಜುತ್ತಾ ಒದ್ದೆ ಮುದ್ದೆಯಾಗಿ ಕೈಕಟ್ಟಿ ಕುಳಿತು ಮಾತಾಡುವುದನ್ನು ನೋಡುವುದು ಅಸಹನೀಯ. ಅಪ್ಪ ಬೇಕಾದ್ದು ಮಾತಾಡ್ಕೊಳ್ಳಿ, ಮನೆಯ ವಿಷಯಗಳನ್ಯಾವುದೂ ದೇಬುವಿನ ತಂದೆ ತಾಯಿಯೆದುರು ಮಾತನಾಡಕೂಡದು ಅಂತ ಮೊದಲೇ ಆತನಿಗೆ ಹೇಳಿಯಾಗಿದೆ. ಇನ್ನು ಕೊಟ್ಟು ತಗೊಳ್ಳೋ ವಿಷಯ, ಕೊಡೋದಕ್ಕೆ ಅಪ್ಪನ ಬಳಿ ಏನಿದೆ? ತೆಗೆದುಕೊಳ್ಳೋಕೆ ಬೇಕಾದ ವ್ಯಕ್ತಿತ್ವವಾದರೂ ಎಲ್ಲಿದೆ? ನೆಪಕ್ಕೊಬ್ಬ ಅಪ್ಪ ಬೇಕಿತ್ತು, ಕರೆಸಿದ್ದಾಗಿದೆ, ಮಾತಾಡ್ಕೊಂಡು ಹೋಗ್ಲಿ. ನಿಶ್ಚಿತಾರ್ಥ ಅಂದ್ರೆ ಅಷ್ಟೇ. ಕೈ ಹಿಡಿದ ದೇಬ್ ಮುಂದೆ ಯಾವತ್ತೂ ಕೈತಪ್ಪಿ ಹೋಗಲಾರನೆಂಬುದಕ್ಕೆ ಚಿಕ್ಕದೊಂದು ಬೇಲಿ. ಹಿರಿಯರಾದ ಮೂರು ಜನರ ಜೊತೆಗೆ ಊರ್ಮಿ ದೀದಿಯೊಬ್ಬಳು ಸಾಕ್ಷಿ. ಮದುವೆ ಆಗುವುದು ಅದಿನ್ಯಾವಾಗ್ಲೋ, ಕೋರ್ಸ್ ಮುಗಿಯಲಿ ಅನ್ನುತ್ತಾನೆ ದೇಬ್. ಕಡೇಪಕ್ಷ ನಿಶ್ಚಿತಾರ್ಥದ ಮೊಹರು ಬಿದ್ರೆ ಸಾಕು, ಅದು ತನ್ನ ಅಪ್ಪನ ಸಮಕ್ಷಮದಲ್ಲಿ ಬಿದ್ರೆ ಹೆಚ್ಚು ಗಟ್ಟಿ. ಅಪ್ಪನನ್ನು ಅವರೊಂದಿಗೆ ಮಾತಾಡಲು ಬಿಟ್ಟು ಊರ್ಮಿಳೆಯನ್ನು ಯಾವುದೋ ನೆಪದಲ್ಲಿ ಎಬ್ಬಿಸಿಕೊಂಡು ಹೊರಬಂದು ಬಿಟ್ಟಿದ್ದಳು ಪ್ರಾರ್ಥನಾ. ಸುಮಾರು 45 ನಿಮಿಷದ ನಂತರ ಇಬ್ಬರೂ ಹಿಂದಿರುಗುವ ಹೊತ್ತಿಗೆ ದೇಬುವಿನ ತಂದೆ ತಾಯಿ ಬೆಳ್ಳಿ ತಟ್ಟೆಯೊಂದರಲ್ಲಿ ಅಪ್ಪನಿಗೆ ರೇಷ್ಮೆ ಪಂಚೆ, ಹಣ್ಣು ಹಂಪಲು ಕೊಟ್ಟು ಒಂದು ಬೆಳ್ಳಿ ಲೋಟದಲ್ಲಿ ಹಾಲು ಜೇನು ಕಲಸಿ ತಮ್ಮ ಕುಟುಂಬ ಪದ್ಧತಿಯಂತೆ ಮಾತು ಖಾತರಿ ಮಾಡುವ ಶಾಸ್ತ್ರಕ್ಕೆ ಅಣಿಯಾಗಿದ್ದರು. ಅಪ್ಪ ದೇಬುವಿಗೆ ತನ್ನ ಖರ್ಚಿನಲ್ಲಿ ಬಣ್ಣ ಬಣ್ಣದ ಅಂಗಿ ಬಟ್ಟೆಯೊಂದನ್ನು ತಂದಿದ್ದ. ಜೊತೆಗೊಂದು 600 ರೂಪಾಯಿ ರಿಸ್ಟ್ ವಾಚು, ತಗಡಿನಂತಹದ್ದೊಂದು ತೆಳ್ಳನೆ ಬಂಗಾರದ ಉಂಗುರ. ಅಪ್ಪನೇ ನಿಶ್ಚಿತಾರ್ಥದ ಮಂತ್ರ ಹೇಳಿದ್ದ. ಮದುವೆ ಯಾವಾಗಿಟ್ಕೊಳ್ತೀರಿ ಎಂಬ ಪ್ರಶ್ನೆಯನ್ನು ಕೇಳಿದರೆ ಎಲ್ಲಿ ನಿಶ್ಚಿತಾರ್ಥ ಮುರಿದು ಬೀಳುತ್ತದೋ ಎಂಬಂತೆ ಸಂಕೋಚದಿಂದ ಕುಳಿತಲ್ಲೇ ಅಂದಾಡಿದ್ದ. ಇಬ್ಬರೂ ಓದ್ತಿದ್ದಾರೆ, ಕಡೇಪಕ್ಷ ನಮ್ಮವನ ಕೋರ್ಸ್ ಮುಗಿಯೋ ತನಕ ಮದುವೆ ಆಗೋದು ಕಾಣೆ. ಇಷ್ಟರ ಮಧ್ಯೆ ಇಬ್ಬರೂ ತಯಾರಿದ್ದೀವಿ ಅಂದ್ರೆ ಎರಡೂ ಕಡೆ ಖರ್ಚು ಪೂರೈಸಿ ನಾವೇ ಮದುವೆ ಮಾಡ್ಕೊಳ್ತೀವಿ ಎಂದು ತಾವಾಗಿಯೇ ಹೇಳಿ ಅಪ್ಪನ ದುಗುಡ ದೂರ ಮಾಡಿದ್ದರು ದೇಬುವಿನ ತಂದೆ. ಅಪ್ಪ ನಿಶ್ಚಿತಾರ್ಥ ಮುಗಿಸಿ ಬೀಗರಿಬ್ಬರಿಗೂ ಕೈಮುಗಿದು ಪ್ರಾರ್ಥನಾಳಿಗೆ ಬರ್ತೀನಿ ಎಂದಷ್ಟೇ ಹೇಳಿ ಹೊರಟು ಹೋಗಿದ್ದ. ಆತ ಅದಕ್ಕಿಂತ ಹೆಚ್ಚು ಹೊತ್ತು ಅಲ್ಲಿದ್ದು ಆಗಬೇಕಾದುದೇನೂ ಇಲ್ಲ ಅಂತ ಪ್ರಾರ್ಥನಾಳಿಗೆ ಅನಿಸಿತ್ತು. ಎಲ್ಲರೂ ಹೊಸ ಬಟ್ಟೆ ತೊಟ್ಟಿದ್ದರು. ಚೇತನ ಹೋಟೆಲ್ಗೆ ಹೋಗಿ ಊಟ ಮಾಡಿ ಬಂದರು. ರಾತ್ರಿ ಅವರಿಗೆ ವಿದಾಯ ಹೇಳಿ ಊರ್ಮಿಳೆಯೊಂದಿಗೆ ಹಾಸ್ಟೆಲ್ನತ್ತ ಹೆಜ್ಜೆ ಹಾಕುತ್ತಿದ್ದ ಪ್ರಾರ್ಥನಾಳಿಗೆ ಅರ್ಥವಾಗದ ಒಂದೇ ಒಂದು ಸಂಗತಿಯೆಂದರೆ ಆತನ ಮೌನ. ಆತನ ಹೆಸರು ಶಿವರಾಜಯ್ಯ. ದಾವಣಗೆರೆ ಹೋಲ್ಸೇಲ್ ಔಷಧಿ ವ್ಯಾಪಾರಿಯಂತೆ. ದೇಬುವಿನ ತಂದೆಗೆ ವ್ಯವಹಾರ ರೀತ್ಯ ಪರಿಚಿತ. ಕುಟುಂಬದ ಗೆಳೆಯ. ದೇಬು ದಾವಣಗೆರೆಗೆ ಬಂದು ಮೆಡಿಕಲ್ ಕಾಲೇಜ್ ಸೇರಿದಾಗ ಅವನಿಗೆ ಲೋಕಲ್ ಗಾರ್ಡಿಯನ್ ಆಗಿದ್ದಾತ. ದೇಬುವಿನ ಬಗ್ಗೆ ಒಂದು ನಿಗಾ ಇರಿಸಿಯೇ ಇದ್ದ ಹಿರಿಯ. ಪ್ರಾರ್ಥನಾಳೊಂದಿಗೆ ದೇಬ್ ಓಡಾಡುವುದನ್ನು ಗಮನಿಸಿದ ಎಷ್ಟೋ ದಿನದ ನಂತರ ಅಂಕಲ್ ಶಿವರಾಜಯ್ಯ ಅವನ ತಂದೆಗೆ ಪತ್ರ ಬರೆದಿದ್ದರು. ಆ ಪತ್ರಕ್ಕೆ ಚಂದ್ರನಾಥಬಾಬು ಉತ್ತರ ಬರೆದಾಗಲೇ ಅದು ಪ್ರಾರ್ಥನಾಳ ಕೈಗೆ ಸಿಕ್ಕಿದ್ದು ಮತ್ತು ಮಾತು ಮದುವೆಯ ತನಕ ಬಂದಿದ್ದು.
ಅಂದರೆ ಅಂಕಲ್ ಶಿವರಾಜಯ್ಯ ನಿಶ್ಚಿತಾರ್ಥ ಸಂದರ್ಭದಲ್ಲಿ ಒಂದೇ ಒಂದು ಮಾತಾಡದೆ ಕುಳಿತಿದ್ರು. ಆತನ ಸ್ವಭಾವವೇ ಆಗಿರಬೇಕು ಅಂದುಕೊಂಡಿದ್ದಳು ಪ್ರಾರ್ಥನಾ. ನಿಶ್ಚಿತಾರ್ಥ ಮುಗಿಸಿ ದೇಬುವಿನ ಅಪ್ಪ ಅಮ್ಮ ಹೈದರಾಬಾದಿಗೆ ಹಿಂದಿರುಗಿದ ಮಾರನೇ ದಿನ ಪ್ರಾರ್ಥನಾಳೆ ಅಂಕಲ್ ಶಿವರಾಜಯ್ಯನ ಹೋಲ್ಸೇಲ್ ಅಂಗಡಿ ಹುಡುಕಿಕೊಂಡು ಹೋದಳು. ಬಾಗಿಲಲ್ಲಿ ಅವಳನ್ನು ನೋಡುತ್ತಲೇ ಎದ್ದು ಬಂದು ಅಂಗಡಿಯ ಬೆನ್ನಲ್ಲಿದ್ದ ತನ್ನ ಚೇಂಬರಿಗೆ ಕರೆದೊಯ್ದು ಹೇಳಮ್ಮ ಎಂಬಂತೆ ಎದುರಿಗೆ ಕುಳಿತಿದ್ದರು ಶಿವರಾಜಯ್ಯ. ನಿಮ್ಮ ಋಣ ದೊಡ್ಡದಿದೆ ಅಂಕಲ್, ನಿಮ್ಗೆ thanks ಹೇಳಿ ಹೋಗೋಣ ಅಂತ ಬಂದೆ ಅಷ್ಟೆ. ಬಡವ್ರ ಮನೆ ಹುಡುಗಿ ನಾನು, ನಿಮ್ಮ ಋಣ ತೀರಿಸಬೇಕು ಅಂತ ಸಾಧ್ಯ ಇಲ್ಲ. ತಂದೆ ಜಾಗದಲ್ಲಿ ನಿಂತು ಸಹಾಯ ಮಾಡಿದ್ರಿ. ನೀವು ಪತ್ರ ಬರೆದಿದ್ರಿಂದಲೇ ಈ ಮದುವೆ ಗಟ್ಟಿ ಆಯಿತು ಅಂದವಳೆ ಅಂಕಲ್ ಶಿವರಾಜಯ್ಯನ ಕಾಲು ಮುಟ್ಟಿ ನಮಸ್ಕರಿಸಿದಳು. ನನ್ನ ಮಗಳಿಗಾಗಿದ್ದು ನಿನಗಾಗಬಾರ್ದು ಅನ್ನೋ ಕಾರಣಕ್ಕೆ ಪತ್ರ ಬರೆದೆನಮ್ಮ ಅಷ್ಟೇ, ಇದರಲ್ಲಿ ಋಣ ಎಲ್ಲಿದು ಅಂದರು ಶಿವರಾಜಯ್ಯ. ಮಗಳು? ಏನಾಯ್ತು ನಿಮ್ಮ ಮಗಳಿಗೆ? ಸಿಡಿಲು ಮುರಿದುಕೊಂಡು ಬಿದ್ದಂತಾಯಿತು ಶಿವರಾಜಯ್ಯನ ಮೌನಕ್ಕೆ. ಅಷ್ಟು ದೊಡ್ಡ ಕಾರಣವಿರಬಹುದು ಅಂತ ಅವಳು ಊಹಿಸಿ ಕೂಡ ಊಹಿಸಿರಲಿಲ್ಲ. ಅವರೊಂದಿಗೆ ಏನೋ ಮಾತಾಡಬೇಕು, ಹೇಗೆ ಮಾತಾಡಬೇಕೋ ತೋಚದಂತಾಗಿ ತುಂಬ ಹೊತ್ತು ಸುಮ್ಮನೆ ಕುಳಿತು ಬಿಟ್ಟಳು. ಅಂಕಲ್ ಶಿವರಾಜಯ್ಯನಾದರೂ ಏನಾದರೂ ಮಾತಾಡ್ತಾರೇನೋ ಅಂದುಕೊಂಡಳು. ಆದರೆ ಆತನ ಮಾತು ಸತ್ತು ಹೋಗಿ ಯಾವುದೋ ಕಾಲವಾಗಿದೆ ಅನಿಸತೊಡಗಿತು. ಮತ್ತೊಮ್ಮೆ ಆತನ ಕಾಲು ಮುಟ್ಟಿ ನಮಸ್ಕರಿಸಿ ಎದ್ದು ಬಂದು ಬಿಟ್ಟಳು ಪ್ರಾರ್ಥನಾ. ದೇಬ್ ಬಾಬುವಿನ ದೇಬುವಿನ ತಂದೆ ತಾಯಿ ಇಬ್ಬರೂ ಸಿದ್ಧರಿರಲಿಲ್ಲ. ಅಧಿಕೃತ ನಿಶ್ಚಿತಾರ್ಥವನ್ನಾಗಿ ಒಪ್ಪಿಕೊಳ್ಳಲು ದೇಬುವಿನ ತಂದೆ ತಾಯಿ ಇಬ್ಬರೂ ಸಿದ್ಧರಿರಲಿಲ್ಲ. ತಮ್ಮದಲ್ಲದ ಊರಿನಲ್ಲಿ, ಬಂಧುಗಳ್ಯಾರೂ ಇಲ್ಲದೆ ನಾಲ್ಕು ಜನ ಕೂತು ಮಾತಾಡಿದರೆ ಮುಗಿದು ಹೋಯಿತೆ? ಕಲ್ಕತ್ತಾ ಬಿಟ್ಟು ವರ್ಷಗಳೇ ಆಗಿರಬಹುದು. ಆದರೆ ನೆಲೆಗೊಂಡ ಹೈದರಾಬಾದ್ನಲ್ಲಿ ನಮಗೆ ನಮ್ಮದೇ ಆದ ಜಗತ್ತಿದೆ. ನೆಂಟರಿಷ್ಟರಿದ್ದಾರೆ, ಬಂಗಾಲಿ ಕುಟುಂಬಗಳಿವೆ, ಮುಸಲ್ಮಾನ್ ಗೆಳೆಯರಿದ್ದಾರೆ. ಇರೋ ಒಬ್ಬ ಮಗನ ಮದುವೆ ನಿಶ್ಚಿತಾರ್ಥವನ್ನು ಗುಟ್ಟಾಗಿ ಮಾಡಿದ್ರೆ ಬಿಟ್ಟಾರಿಯೇ? ಚಂದ್ರನಾಥ್ ಬಾಬು ದುಡ್ಡು ಉಳಿಸಿದ ಅಂತ ಅಂದ್ಕೋತಾರೆ. ಬೇರೆ ದಾರಿಯಿಲ್ಲ. ಅಧಿಕೃತವಾಗಿ ಶಾಸ್ತ್ರರೀತ್ಯ ಮತ್ತೊಂದು ಸಂಗರಾಯಿಸಿಂ ಆಗಲೇ ಅಪ್ಪಣೆ ಕೊಟ್ಟೇ ಹೋಗಿದ್ದರು ದೇಬುವಿನ ತಂದೆ. ಪರೀಕ್ಷೆಗಳು ತೀರಾ ಹತ್ತಿರದಲ್ಲಿವೆಯೆಂದರೂ ಕೇಳಲಿಲ್ಲ. ಶನಿವಾರ ಭಾನುವಾರ ಹೊಂದಿಸಿಕೊಂಡು ಬಂದುಬಿಡಿ ಅಂದಿದ್ರು. ಗೆಳೆಯರಿಗೆ ಬೇಕಾದರೂ ಏರ್ ಟಿಕೆಟ್ ಕಳಿಸುವ ವ್ಯವಸ್ಥೆ ಮಾಡ್ತೇನೆ ಅಂದರಾದರೂ ಪರೀಕ್ಷೆ ಎದುರಿಗಿಟ್ಟುಕೊಂಡು ಅವರ್ಯಾರೂ ಬರುವುದಿಲ್ಲ ಅಂದಾಗ ಸುಮ್ಮನಾಗಿದ್ದರು. ಶುಕ್ರವಾರ ಸಂಜೆ ಮರ್ಸಿಡಿಸ್ನಲ್ಲಿ ಎರಡು ಸೂಟ್ಕೇಸ್ ಇಟ್ಟುಕೊಂಡು ಸುಮ್ಮನೆ ಹಾಡು ಕೇಳುತ್ತಾ ಏನೊಂದೂ ಮಾತಾಡದೆ ಡ್ರೈವ್ ಮಾಡುತ್ತಿದ್ದ ದೇಬುವನ್ನು ಕಾರು ಹಿರಿಯೂರು ದಾಟುತ್ತಿದ್ದಂತೆ ತೀರಾ ಸಹಜ ಎನಿಸುವಂಥ ದನಿಯಲ್ಲಿ ಕೇಳಿದಳು ಪ್ರಾರ್ಥನಾ, ಶಿವರಾಜಯ್ಯ ಅಂಕಲ್ಗೆ ಮಗಳಿದ್ದಾಳಾ? ದೇಬ್ ಬೆಚ್ಚಿ ಕೂಡ ಬೆಚ್ಚಲಿಲ್ಲ. ಇದ್ದ ಏರಿಳಿತವಿಲ್ಲದ ದನಿಯಲ್ಲಿ ಉತ್ತರಿಸಿದ, ಯಾಕೆ? ಗಾಡ್ ನೋಸ್. ಎಲ್ರೂ ಯಾಕೆ ಆತ್ಮಹತ್ಯೆ ಮಾಡ್ಕೋತಾರೆ? ಬದುಕಿ ಬೋರಾಗಿರುತ್ತೆ, ಮಾಡ್ಕೋತಾರೆ. ಹಾಗೆ ಅವಳು ಮಾಡ್ಕೊಂಡಿರಬೇಕು ಅಂದ್ಬಿಟ್ಟ. ಅವಳ ಹೆಸರು? ಬಿಡದೆ ಕೇಳಿದಳು ಪ್ರಾರ್ಥನಾ. Some stupid name. Sarvamangala ಅಂತ ಇರಬೇಕು. ಸುಟ್ಟೋಗಿದ್ಲು. ಸತ್ತಿದ್ದೇ ಒಳ್ಳೇದಾಯ್ತು. ಹೋಗ್ಲಿ ಬಿಡು. ಅದ್ಯಾಕೆ ಬಂತೀಗ? ಕ್ಯಾಸೆಟ್ ಬದಲಾಯಿಸು. ಮುಖೇಶ್ ಬೋರಾಗ್ತಿದ್ದಾನೆ.
ಜರ್ನಿಗೇನಿದ್ರೂ ಕಿಶೋರೇ ಸರಿ. ನನ್ಗೊತ್ತಿಲ್ದೆ ಎಲ್ಲಿಗೂ ಹೋಗ್ಬೇಡ, ನನಗಿಷ್ಟ ಆಗಲ್ಲ ಎಂದಷ್ಟೇ ಹೇಳಿ ಮಾತು ನಿಲ್ಲಿಸಿದವನು ಬೆಂಗಳೂರು ತಲುಪುವ ತನಕ ಒಂದೇ ಒಂದು ಮಾತಾಡಲಿಲ್ಲ ದೇಬ್. ಮೊಟ್ಟಮೊದಲ ಬಾರಿಗೆ ತಾನೊಬ್ಬ ಹಂತಕನೊಂದಿಗೆ ಬದುಕು ಪ್ರಾರಂಭಿಸುತ್ತಿದ್ದೇನೆ ಎನಿಸಿತು. ಬೆಂಗಳೂರಿನ ವಿಂಡ್ಸರ್ ಮೇನರ್ ಹೋಟೆಲಿನೆದುರು ಕಾರಿನಿಂದಿಳಿದ ಅವಳಿಗೆ ವಾಪಸ್ ದಾವಣಗೆರೆಗೆ ಅಲ್ಲಲ್ಲ ಶಿವಮೊಗ್ಗಕ್ಕೆ ಬಸ್ ಹತ್ಕೊಂಡು ಹೋಗಿಬಿಡಲೇ ಅನಿಸಿತು. ಹೋಗಲಾಗಲಿಲ್ಲ. ಅವತ್ತು ರಾತ್ರಿ ಬೆಂಗಳೂರಿನಲ್ಲಿ ತುಂಬ ದೊಡ್ಡ ಮಳೆಯಾಯಿತು. ನೈಟಿ ಧರಿಸಿದ್ದ ಪ್ರಾರ್ಥನಾ ಕಿಟಕಿಯನ್ನು ದೊಡ್ಡದಾಗಿ ತೆರೆದುಕೊಂಡು ಮಳೆಯನ್ನೇ ನೋಡುತ್ತಾ ನಿಂತಿದ್ದಳು. ಆಗಲೇ ದೇಬುವಿಗೆ ಅವಳು ಸೀತಾರ್ ಥರ ಇದ್ದಾಳೆ ಅನಿಸಿತು. ಮೀಟಲೇ ಎಂಬ ಪ್ರಶ್ನೆ ಉದ್ಭವಿಸಿತು. ಆದರೆ ಮಲಗಿದ ಜಾಗದಿಂದ ಏಳಲು ಆಗದಂತೆ ಅವನು ನಿಷ್ಕ್ರಿಯನಾಗಿ ಹೋದಂತಿದ್ದ. ಯಾಕೆಂದರೆ ಅವನನ್ನು ಎರಡು ಹೆಸರುಗಳು ಪದೇ ಪದೇ ಕಾಡತೊಡಗಿದ್ದವು. ಹವೆಯಲ್ಲಿ ಹೊಸ ಲವಲವಿಕೆಯಿತ್ತು. ಸ್ನಾನ ಮುಗಿಸಿ ಬಂದವಳು ಪಾರಿಜಾತದ ಎಸಳಿನಂತಹ ತುಟಿಗಳಿಂದ ದೇಬುವಿನ ಹಣೆ ಚುಂಬಿಸಿದಳು. ಹಬೆ ಆಡುತ್ತಿದ್ದ ಕಾಫಿ ಹಂಚಿಕೊಂಡು ಕುಡಿದರು. ಅದ್ಯಾಕೋ ಇದ್ದಕ್ಕಿದ್ದಂತೆ ರಾತ್ರಿಯ ಜಾಡ್ಯ ಬೇಸರಗಳೆಲ್ಲ ಕಳೆದು ಹೋಗಿ ಇಬ್ಬರಲ್ಲೂ ಹೊಸ ಹಂಬಲ ಚಿಗುರೊಡೆದಂತಾಯಿತು. ದೇಬ್ ತುಂಬ ದಿನಗಳ ನಂತರ ಶುದ್ಧ ಬಂಗಾಲಿಯಂತೆ ಬಿಳಿ ಜುಬ್ಬ, ಬಿಗಿಯಾದ ಪೈಜಾಮ ಧರಿಸಿದ್ದ. ಮೈ ವಾಸನೆಯಲ್ಲಿ ಅಪ್ಪಟ ಪುನುಗು. ರೇಷ್ಮೆ ಸೀರೆಯಲ್ಲಿ ಮುಳುಗೆದ್ದು ಬಂದ ಪ್ರಾರ್ಥನಾಳನ್ನು ಅದೆಷ್ಟೋ ಹೊತ್ತು ಮೀಸಲಾಗದಷ್ಟು ಗಾಢವಾಗಿ ಚುಂಬಿಸಿದ್ದ. ಹಳೆಯದನ್ನೆಲ್ಲ ಮರೆತು ಇನ್ನೇನು ದೇಹಗಳು ಶ್ರುತಿಗೊಳ್ಳಬೇಕು ಎಂಬಷ್ಟರಲ್ಲಿ ಹೈದರಾಬಾದಿನ ಮೊದಲ ಫ್ಲೈಟ್ ಬಂದಾಗಿತ್ತು. ದಾವಣಗೆರೆಯಿಂದ ತಂದ ಮರ್ಸಿಡಿಸ್ ಕಾರನ್ನು ಹೋಟೆಲ್ನಲ್ಲೇ ಬಿಟ್ಟು ಟ್ಯಾಕ್ಸಿಯೊಂದರಲ್ಲಿ ಏರ್ಪೋರ್ಟಿಗೆ ಓಡಿದ್ದರು. ಪ್ರಾರ್ಥನಾಳ ಕೈ ಹಿಡಿದು ಆಕಾಶ ನೋಡಿದ್ದೊಂದೇ ನೆನಪು. ರಾತ್ರಿಯ ನಕ್ಷತ್ರಪುಂಜದ ನಡುವೆ ಸಣ್ಣಗೆ ಕದಲುವಂತಹ ಪ್ರಖರ ಬೆಳಕಿನ ಪುಟ್ಟ ವಿಮಾನ. ಯಾವತ್ತಾದರೂ ಅಂದುಕೊಂಡಿದ್ನಾ ಯಾವನೋ ರಾಜಕುಮಾರ ಕುದುರೆ ಮೇಲೆ ಕೂಡಿಸ್ಕೊಂಡು ಗೊತ್ತಿಲ್ಲದ ದಿಕ್ಕಿಗೆ ಓಡಿಸ್ಕೊಂಡು ಹೋಗಿ ಅಂತಃಪುರದ ಕೋಣೆ ತಲುಪಿಸಿ ನೀನಿನ್ನು ನನ್ನವಳು ಪ್ರಾರ್ಥನಾ ಅನ್ನಬಹುದು ಅನಿಸಿತಷ್ಟೆ. ಅದರಾಚೆಗೆ ಕನಸೆಲ್ಲಿದ್ದವು? ಅದೇ ಚನ್ನರಾಯಪಟ್ಟಣದಿಂದ ಶಿವಮೊಗ್ಗ ತನಕ ಕಾಲ್ನಡಿಗೆಯಲ್ಲೇ ಕರೆದೊಯ್ದ ಹಿಮವಂತ. ಒಡೆದು ಹೋದ ಹೆಬ್ಬೆರಳಿಗೆ ಗಾಯ ತೊಳೆದು ಪಟ್ಟಿ ಕಟ್ಟುತ್ತಿದ್ದರೆ ಕಪ್ಪು ಕುದುರೆಯ ರಾಜಕುಮಾರ ಸಿಕ್ಕೇಬಿಟ್ಟ ಅನಿಸಿತು. ಈಗ ದೇಬ್ ವಿಮಾನ ಸೀಟಿನ ಬೆಲ್ಟ್ ಸೊಂಟಕ್ಕೆ ಮತ್ತೆ ಮತ್ತೆ ಎತ್ತರಕ್ಕೆ ಏರುತ್ತಿದ್ದರೆ ವಿಮಾನದ ಕಿಟಕಿಯೊಳಗಿನಿಂದ ನುಗ್ಗಿದ ಸೂರ್ಯಕಿರಣವೊಂದು ದೇಬುವಿನ ಕೆನ್ನೆಗಳ ಮೇಲೆ ಚಿನ್ನಾಟವಾಡತೊಡಗಿತ್ತು. ಇಷ್ಟೊಂದು ಸುಂದರವಾಗಿರೋ ಮನುಷ್ಯ, ಇಷ್ಟೊಂದು ಶ್ರೀಮಂತ, ಇಷ್ಟೊಂದು ಬುದ್ಧಿವಂತ, ಇನ್ನಷ್ಟು ಒಳ್ಳೆಯವನಾಗಲಾರನಾ? ದೇಬ್ ಅಂದಳು. ಏನು, ನಾವಿಬ್ರೂ ಯಾವತ್ತಿಗೂ ಹೀಗೆ ಒಬ್ರನ್ನೊಬ್ರು ತಬ್ಕೊಂಡು ಒಂದು ಕ್ಷಣವೂ ಬಿಟ್ಟಿರೋಕಾಗದಷ್ಟು ಗಾಢವಾಗಿ ಪ್ರೀತಿಸ್ತೀವಲ್ವಾ? ಕೇಳಿದಳು. I swear, you are my wife, you are my love. Hyderabad ಕಣ್ಣಳತೆಯಲ್ಲಿತ್ತು. ದೇಬ್ ಬಾಬು, ನಾವಿಬ್ರೂ ಇಪ್ಪಿಪ್ಪತ್ತು ವರ್ಷ ಬೇರೆ ಬೇರೆ ಕಡೆ ಬೆಳೆದಿದ್ದೀವಿ. ಬೇರೆ ಬೇರೆ ಪರಿಸರದಲ್ಲಿ, ಬೇರೆ ಬೇರೆ ಥರದ ಅನುಭವಗಳೊಂದಿಗೆ ಬೆಳೆದಿದ್ದೀವಿ. ನಿನ್ನೆ ತನಕ ನಮ್ಮಿಬ್ಬರ ಬದುಕಿನಲ್ಲಿ ಏನಾಯಿತು ಅದನ್ನ ಇಬ್ರೂ ಕೆದ್ಕೋದು ಬೇಡ.
ಇಬ್ಬರು ಮರೆತುಬಿಡೋಣ. ಇವತ್ತಿಂದ ನಾನು ಕೇವಲ ನಿನ್ನವಳು, ನೀನು ಕೇವಲ ನನ್ನವನು. ಕಾಯ ವಾಚ ಮನಸ ಅಂದಳು ಪ್ರಾರ್ಥನಾ. ದೇವ್ ಅವಳ ಎದೆಯಲ್ಲಿ ಮುಖವಿರಿಸಿದ. ಹಾಗಾದರೆ ನಿನ್ನೆ ಅಲ್ಲಲ್ಲ ಮತ್ತು ರಾತ್ರಿ ಸುಜಯ್ ಮಲ್ಹೋತ್ರನೊಂದಿಗೆ ನೀನು ಯಾಕಿದ್ದೆ ಮತ್ತು ಹೇಗಿದ್ದೆ ಎನ್ನುವ ವಿವರಗಳನ್ನು ನಾನು ಯಾವತ್ತೂ ಕೇಳದೇನೆ ಇದ್ದುಬಿಡಬೇಕಾ ಪ್ರಾರ್ಥನಾ? ನೀನು ಇಂಥವನೊಂದಿಗೆ ಇದ್ದೆ, ಇಷ್ಟೇ ಹೊತ್ತಿನಲ್ಲಿದ್ದೆ ಮತ್ತು ಇರಬಾರದ ಜಾಗದಲ್ಲಿದ್ದೆ ಎನ್ನುವುದು ಗೊತ್ತಿದ್ದು ನಾನು ಸುಮ್ಮನಿದ್ದು ಬಿಡಬೇಕಾ? ಚಕ್ಕನೆ ತಲೆ ಎತ್ತಿ ಕೇಳಬೇಕೆಂದುಕೊಂಡವನು ಅದೇಕೋ ಸುಮ್ಮನಾಗಿ ಹೋದ. ವಿಮಾನ ಕಾಲು ನೆಲಕ್ಕೆ ತಾಕಿಸಿತು. ಏರ್ ಪೋರ್ಟ್ನಲ್ಲಿ ಅಂಗಳದಲ್ಲಿ ಇಡೀ ಬಂಜಾರ ಹಿಲ್ಸ್ನ ಅಷ್ಟು ಸಡಗರ. ಶ್ರೀಮಂತಿಕೆಗಳು ಬಂದು ನೆಲೆಸಿದ್ದವು. ದೇಬುವಿನ ತಂದೆ ತಾಯಿ ಮಕ್ಕಳಂತಾಗಿಬಿಟ್ಟಿದ್ದರು. ಅವರ ಬಂಗಾಲಿ ಬಂಧು ಸಮೂಹ ತನ್ನನ್ನು ಬರಮಾಡಿಕೊಂಡ ರೀತಿ ಕಂಡು ಪ್ರಾರ್ಥನಾಳ ಕಣ್ಣಲ್ಲಿ ಆನಂದ ಬಿಂದುಗಳು ಪಳ್ಳೆಂದಿದ್ದವು. ಎಲ್ಲಿಂದ ಎಲ್ಲಿಗೆ ಬಂದು ಬಿಟ್ಟೆ ಪ್ರಾರ್ಥನಾ? ಇಲ್ಲಿವರೆಗೂ ಇರಲಿ. ಇನ್ನು ಮುಂದಿನ ತರಗತಿಯಲ್ಲಿ ಮುಂದಿನ ಭಾಗ ಮಾಡ್ತೀನಿ. ಧನ್ಯವಾದಗಳು.